ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಾಮಾನ್ಯವಾಗಿ ಕೇಳುವಂತಹ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ದ್ರಾವಿಡ ಭಾಷೆಗಳಲ್ಲಿ ಹಳೆಯದು. ಈ ಕೆಳಗಿನವುಗಳಲ್ಲಿ ದ್ರಾವಿಡ ಭಾಷೆಗಳಲ್ಲಿ ಹಳೆಯದು ಯಾವುದು ಅಂತ ನೋಡೋಣ. Option A Malayalam, option B Tamil, option C Kannada, option D Telugu. ದ್ರಾವಿಡ ಭಾಷೆಗಳಲ್ಲಿ ಹಳೆಯದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ತಮಿಳು ಭಾಷೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಕವಿ ಚೂತನವನ ಚೈತ್ರ ಬಿರುದಾಂಕಿತ ಕವಿ ಯಾರು ಅಂತ. ಕರ್ನಾಟಕ ಕವಿ ಚೂತನವನ ಚೈತ್ರ ಬಿರುದಾಂಕಿತ ಕವಿ ಯಾರು ಅಂತ ನೋಡೋಣ. Option A Lakshmisha, option B Ranna, option C Pampa, option D Janna. Karnataka ಕವಿ ಚೂತನವನ ಚೈತ್ರ ಎಂಬ ಬಿರುದನ್ನು ಹೊಂದಿದ್ದಂತಹ ಕವಿ ಯಾರು ಅಂತ ಹೇಳಿದ್ರೆ ಆಪ್ಷನ್ ಎ ಲಕ್ಷ್ಮೀಶ. ನೆಕ್ಸ್ಟ್ ಕ್ವಶನ್, ಕನ್ನಡದ ಮೊದಲ ಉಪಲಬ್ಧ ಶಾಸನವು. ಕನ್ನಡದ ಮೊದಲ ಉಪಲಬ್ಧ ಶಾಸನವು ಯಾವುದು ಅಂತ ನೋಡೋಣ. ಆಪ್ಷನ್ ಎ ಗಂಗಾಧರಂ ಶಾಸನ, ಆಪ್ಷನ್ ಬಿ ಕಪ್ಪೆ ಅರಭಟ್ಟನ ಶಾಸನ, ಆಪ್ಷನ್ ಸಿ ಬಾದಾಮಿಯ ಬೆಟ್ಟದ ಶಾಸನ, ಆಪ್ಷನ್ ಡಿ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಉಪಲಬ್ಧ ಶಾಸನವು ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ರನ್ನ ಕವಿ ರಚಿಸಿದ ಕಾವ್ಯವು. ರನ್ನ ಕವಿ ರಚಿಸಿದ ಕಾವ್ಯವು ಯಾವುದು ಅಂತ ನೋಡೋಣ. Option A Vikramarjuna Vijayam, option B Sahasa Bhima Vijayam, option C Adipurana, option D Kaviraja Margam. ಇವುಗಳಲ್ಲಿ ರನ್ನ ಕವಿ ರಚಿಸಿದ ಕಾವ್ಯವು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಸಾಹಸ ಭೀಮ ವಿಜಯಂ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, you are ಅನಂತಮೂರ್ತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ದು. You are ಅನಂತಮೂರ್ತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ದು ಒಂದು ಯಾವ ಕೃತಿಗೆ ಅಂತ ನೋಡೋಣ. ಆಪ್ಷನ್ ಎ ಸಂಸ್ಕಾರ ಕಾದಂಬರಿಗೆ, ಆಪ್ಷನ್ ಬಿ ಭಾರತೀಪುರ ಕಾದಂಬರಿಗೆ, ಆಪ್ಷನ್ ಸಿ ಭವ ಎಂಬ ಕೃತಿಗೆ, ಆಪ್ಷನ್ ಡಿ ಸಮಗ್ರ ಕೃತಿಗಳಿಗೆ. You are ಅನಂತಮೂರ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ದು ಅವರ ಸಮಗ್ರ ಕೃತಿಗಳಿಗೆ ಅಥವಾ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ್ದು. ಮೊದಲನೇದು ನೋಡೋಣ, ಯುದ್ಧ. ಯುದ್ಧ ಪದದ ತದ್ಭವ ರೂಪವನ್ನು ನೋಡೋಣ. ಆಪ್ಷನ್ ಎ ಹೋರಾಟ, ಆಪ್ಷನ್ ಬಿ ಬಡಿದಾಟ, ಆಪ್ಷನ್ ಸಿ ಕಲಹ, ಆಪ್ಷನ್ ಡಿ ಜುದ್ಧ. ಯುದ್ಧ ಪದದ ತದ್ಭವ ರೂಪ ಯಾವುದು ಅಂತ ಹೇಳಿದ್ರೆ ಜುದ್ಧ. ಯುದ್ಧ, ಜುದ್ಧ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
ಮುಂದಿನ ಪದ ಬ್ರಹ್ಮ. ಬ್ರಹ್ಮ ಪದದ ತದ್ಭವ ರೂಪವನ್ನು ನೋಡೋಣ. ಆಪ್ಷನ್ ಎ ಬ್ರಾಹ್ಮಣ, ಆಪ್ಷನ್ ಬಿ ಬೊಮ್ಮ, ಆಪ್ಷನ್ ಸಿ ಚತುರ್ಮುಖ, ಆಪ್ಷನ್ ಡಿ ಸೃಷ್ಟಿಕರ್ತ. ಬ್ರಹ್ಮ ಪದಕ್ಕೆ ತದ್ಭವ ಪದ ಯಾವುದು ಅಂತ ಹೇಳಿದ್ರೆ ಬೊಮ್ಮ. ಬ್ರಹ್ಮ ಬೊಮ್ಮ. ಮುಂದಿನ ಪದ ತಪಸ್ವಿ. ತಪಸ್ವಿ ಪದಕ್ಕೆ ತದ್ಭವ ರೂಪವನ್ನು ನೋಡೋಣ. ಆಪ್ಷನ್ ಎ ತಾಮಸಿ, ಆಪ್ಷನ್ ಬಿ ಋಷಿ, ಆಪ್ಷನ್ ಸಿ ಭಕ್ತ, ಆಪ್ಷನ್ ಡಿ ತವಸಿ. ತಪಸ್ವಿ ಪದದ ತದ್ಭವ ರೂಪ ತವಸಿ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪದ ವಿದ್ಯೆ. ವಿದ್ಯೆ ಪದದ ತದ್ಭವ ರೂಪ ಆಪ್ಷನ್ ಎ ಬಿಜ್ಜೆ, ಆಪ್ಷನ್ ಬಿ ಜ್ಞಾನ, ಆಪ್ಷನ್ ಸಿ ಅಭ್ಯಾಸ, ಆಪ್ಷನ್ ಡಿ ಪದವಿ. ವಿದ್ಯೆ ಪದದ ತದ್ಭವ ರೂಪ ಬಿಜ್ಜೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಚಿಕಿತ್ಸಕ ಎಂದರೆ? ಚಿಕಿತ್ಸಕ ಎಂದರೆ ಆಪ್ಷನ್ ಎ ಮೇಲ್ವಿಚಾರಕ, ಆಪ್ಷನ್ ಬಿ ವೈದ್ಯ, ಆಪ್ಷನ್ ಸಿ ಪರಿಚಾರಕ, ಆಪ್ಷನ್ ಡಿ ಶುಶ್ರೂಷಕ. ಚಿಕಿತ್ಸಕ ಎಂದರೆ ವೈದ್ಯ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡೋಣ, ವಾಹನ ಎಂದರೆ? ವಾಹನ ಎಂದರೆ ಆಪ್ಷನ್ ಎ ಆಹ್ವಾನ, ಆಪ್ಷನ್ ಬಿ ರಥ ಅಥವಾ ಬಂಡಿ, ಆಪ್ಷನ್ ಸಿ ವಾಹಿನಿ, ಆಪ್ಷನ್ ಡಿ ಸಾರಥಿ. ವಾಹನ ಎಂದರೆ ರಥ ಅಥವಾ ಬಂಡಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ವಿಕಲ್ಪಿಸು. ವಿಕಲ್ಪಿಸು ಎಂದರೆ ಆಪ್ಷನ್ ಎ ಊಹಿಸು, ಆಪ್ಷನ್ ಬಿ ವರ್ತಿಸು, ಆಪ್ಷನ್ ಸಿ ವಿಕಾಸ ಒಂದು, ಆಪ್ಷನ್ ಡಿ ವಿಕಸನ. ವಿಕಲ್ಪಿಸು ಎಂದರೆ ಊಹಿಸು ಎಂದರ್ಥ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಕಟಕವಿ ಎಂದರೆ? ವಿಕಟಕವಿ ಎಂದರೆ ಆಪ್ಷನ್ ಎ ರುದ್ರಕವಿ, ಆಪ್ಷನ್ ಬಿ ಮಹಾಕವಿ, ಆಪ್ಷನ್ ಸಿ ಹಾಸ್ಯಕವಿ, ಆಪ್ಷನ್ ಡಿ ನವ್ಯಕವಿ. ವಿಕಟಕವಿ ಎಂದರೆ ಹಾಸ್ಯಕವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ವಿಕಟ ಎಂದರೆ? ವಿಕಟ ಎಂದರೆ ಆಪ್ಷನ್ ಎ ವಿಡಂಬನೆ, ಆಪ್ಷನ್ ಬಿ ವಿಕಾರ, ಆಪ್ಷನ್ ಸಿ ವಿಚಿತ್ರ, ಆಪ್ಷನ್ ಡಿ ಭಯಾನಕ. ವಿಕಟ ಎಂದರೆ ವಿಡಂಬನೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ದವಾಖಾನೆ. ದವಾಖಾನೆ ಎಂದರೆ ಆಪ್ಷನ್ ಎ ಔಷಧಿ ಅಂಗಡಿ, ಆಪ್ಷನ್ ಬಿ ಆಸ್ಪತ್ರೆ, ಆಪ್ಷನ್ ಸಿ ಶುಶ್ರೂಷಾಲಯ, ಆಪ್ಷನ್ ಡಿ ರೋಗದ ತವರು. ದವಾಖಾನೆ ಎಂದರೆ ಆಸ್ಪತ್ರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕುಂಟ ಎಂಬ ಪದ ಯಾವ ಒಂದು ನಾಮಪದದ ಪ್ರಕಾರಕ್ಕೆ ಸೇರಿದೆ ಅಂತ ನೋಡೋಣ. ಆಪ್ಷನ್ ಎ ಅನ್ವರ್ಥನಾಮ, ಆಪ್ಷನ್ ಬಿ ಅಂಕಿತನಾಮ, ಆಪ್ಷನ್ ಸಿ ಭಾವನಾಮ, ಆಪ್ಷನ್ ಡಿ ರೂಢನಾಮ.
ಕುಂಟ ಎಂಬ ಪದ ಯಾವ ಒಂದು ನಾಮಪದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಅನ್ವರ್ಥ ನಾಮಕ್ಕೆ ಉದಾಹರಣೆ. ಮುಂದಿನ ಪ್ರಶ್ನೆ, ಸಿಂಹ ವಾಸಿಸುವ ಸ್ಥಳ. ಸಿಂಹ ವಾಸಿಸುವ ಸ್ಥಳ. ಆಪ್ಷನ್ ಎ ಕೊಟ್ಟಿಗೆ, ಆಪ್ಷನ್ ಬಿ ಮನೆ, ಆಪ್ಷನ್ ಸಿ ಲಾಯ, ಆಪ್ಷನ್ ಡಿ ಗುಹೆ. ಇದಕ್ಕೆ ಆನ್ಸರ್ ಯಾವುದು? ಆಪ್ಷನ್ ಡಿ ಗುಹೆ. ಮುಂದಿನ ಪ್ರಶ್ನೆ, ಸೇರು ಎಂಬ ಧಾತುವಿನ ಪುಲ್ಲಿಂಗ ನಿಷೇಧಾರ್ಥಕ ರೂಪ. ಸೇರು ಎಂಬ ಧಾತುವಿನ ಪುಲ್ಲಿಂಗ ನಿಷೇಧಾರ್ಥಕ ರೂಪ. ಆಪ್ಷನ್ ಎ ಸೇರಲಾರನು, ಆಪ್ಷನ್ ಬಿ ಸೇರಲಾರದು, ಆಪ್ಷನ್ ಸಿ ಸೇರಲಾರಳು, ಆಪ್ಷನ್ ಡಿ ಸೇರಲಾಗದು. ಇಲ್ಲಿ ಪುಲ್ಲಿಂಗ ನಿಷೇಧಾರ್ಥಕ ರೂಪವನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಸೇರಲಾರನು ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶೇಷಸಾಯಿ ಇದರ ಸರಿ ರೂಪ ಯಾವುದು ಅಂತ ಇಲ್ಲಿ ನಾವು ನೋಡೋಣ. ಶೇಷಸಾಯಿ ಇದರ ಸರಿ ರೂಪ. Option A Sheshashayi, option B Sheshashayi, option C Sheshasai, option D Sheshasai. ಈ ಶೇಷಸಾಯಿ ಇದರ ಸರಿರೂಪ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಶೇಷಶಾಯಿ ಎಂಬುದು ಇದರ ಸರಿಯಾದ ರೂಪ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭ್ರಾತೃ ಎಂಬುದರ ಸಮಾನಾರ್ಥಕ ಪದ. ಭ್ರಾತೃ ಎಂಬುದರ ಸಮಾನಾರ್ಥಕ ಪದ. ಆಪ್ಷನ್ ಎ ತಂದೆ, ಆಪ್ಷನ್ ಬಿ ಚಿಕ್ಕಪ್ಪ, ಆಪ್ಷನ್ ಸಿ ಮಾವ, ಆಪ್ಷನ್ ಡಿ ಸೋದರ. ಭ್ರಾತೃ ಎಂಬುದರ ಸಮಾನಾರ್ಥಕ ಪದ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಸೋದರ. ಈ ವಿಡಿಯೋದಲ್ಲಿ ಇವಿಷ್ಟನ್ನು ನೋಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ thank you.